ಇವತ್ತು ಇಲ್ಲಿ ಯಾವ ಪಕ್ಷ ಬಂದ್ರು ಏನೋ ಒಂದು ಪ್ರಾದೇಶಿಕ ಅಸ್ಮಿತೆಯನ್ನು ಕಾಪಾಡಿಕೊಂಡು ಸಾರ್ವಜನಿಕ ವಲಯದಲ್ಲಿ ಸಾರ್ವಜನಿಕರಿಗೆ ತಲುಪಬೇಕಾದಂತಹ ಸೈಟ್ಗಳು ಇವತ್ತು ಪ್ರಭಾವಿ ರಾಜಕಾರಣಿಗಳು ಇಟ್ಕೊಂಡು ಅವರ ಹೆಸರಿಗೆ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಇನ್ನೂ ಹೇಳೋದಾದ್ರೆ ಏನೋ ಶ್ರೀಮತಿ ಪಾರ್ವತಮ್ಮನವ್ರು ಯಾರಿದ್ದಾರೆ, ನಮ್ಮ ಸಿದ್ದರಾಮಯ್ಯನವ್ರ ಶ್ರೀಮತಿ ಅವರು, ಅವ್ರ ಹೆಸರಲ್ಲಿ ಒಂದು 15 ನಿವೇಶನಗಳಿದೆ. ಜಿಲ್ಲಾಧಿಕಾರಿಗಳಲ್ಲಿ ಒಂದು 10 ನಿವೇಶನ ಇದೆ. GT ದೇವೇಗೌಡರು ಮತ್ತೆ ಮಗ ಹರೀಶ್ ಗೌಡ MLA 110 ನಿವೇಶನಗಳು. ಮರಿತಿಬ್ಬೇಗೌಡ ಮಾಜಿ MLC 58 ನಿವೇಶನಗಳು. ನಾಗೇಂದ್ರ ಮಾಜಿ MLA 41 ನಿವೇಶನಗಳು. ಮಂಜೇಗೌಡ MLC 104 ನಿವೇಶನಗಳು. ST Somashekar ಮಾಜಿ ಸಚಿವ 50 ನಿವೇಶನಗಳು. HV Rajiv MUDA ಮಾಜಿ ಅಧ್ಯಕ್ಷ 65 ನಿವೇಶನಗಳು. ಯಶಸ್ವಿನಿ ಸೋಮಶೇಖರ್ ಮಾಜಿ ಮೂಡಾ ಅಧ್ಯಕ್ಷರು 68 ನಿವೇಶನಗಳು. ಬೈರತಿ ಸುರೇಶ್ ಹಾಲಿ ಸಚಿವರೇನಿದ್ರ ನಾಚಿಕೇಟಿನ ಸಚಿವರು ಸುಮಾರು ಒಂದು 69 ನಿವೇಶನಗಳಿದೆ. ಇಲ್ಲಿನ ಚಾಮರಾಜ ಏನು ಶಾಸಕ ಯಾರಿದ್ದಾರೆ ನಮ್ಮ ಹರೀಶ್ ಗೌಡ್ರ ಹೆಸರಲ್ಲಿ ಸುಮಾರು ಒಂದು 28 ನಿವೇಶನಗಳಿದೆ. ಏನು ಇದೆಲ್ಲ ಆದ್ಮೇಲೆ ನಾವು ಬಹುಮುಖ್ಯವಾಗಿ ಹೇಳೋದು, ಸಾರ್ವಜನಿಕರು ಇವತ್ತು ಯಾರು ನೀವು ಮತದಾನ ಮಾಡ್ಕೊಂಡು ಮೂರು ಪಕ್ಷಗಳನ್ನ ಇವತ್ತು ಅಪ್ಪಾಗಿ ತಾಲ್ಮರ ಅನ್ಬಿಟ್ಟು JDS Congress BJP ಏನ್ ನಿಂತಿದ್ದೀರಾ, ಮೂರು ಪಕ್ಷಗಳು ಬಂದು ಹೇಳಿಲ್ವೇ ಭ್ರಷ್ಟಾಚಾರದಲ್ಲಿ ತುಳುಕ್ತಾ ಇದಾರೆ. ಇಲ್ಲಿ ನಾವು ರಾಮನ ಹೆಸರಲ್ಲಿ ಭೀಮನ ಹೆಸರಲ್ಲಿ ಮತದಾನ ಮಾಡ್ಕೊಂಡು ಜನರನ್ನ ಮೂರ್ಖನಾಗಿ ಮಾಡ್ಕೊಂಡು ನಿಂತಿದ್ದಾರೆ. ಇದೆಲ್ಲ ಯಾರಿಗೆ ಸಿಗ್ಬೇಕಾಗಿದ್ದು? ಅಂದಿನ ಕಾಲದಲ್ಲಿ ಮಹಾರಾಜರು ಮಾಡಿದ್ದು, ಇದು ಸಾರ್ವಜನಿಕರಿಗೆ ಸಿಗ್ಬೇಕು. ಯಾರು ಅನುಕೂಲಸ್ಥರ ಅನಾನುಕೂಲಸ್ಥರ ಯಾರಿದ್ದಾರೆ ಇವತ್ತು ನಮ್ಮ ಸಾರ್ವಜನಿಕ ವಲಯದಲ್ಲಿ, ಅವ್ರಿಗೋಗಿ ತಲುಪಬೇಕಾದಂತ ನಿವೇಶನಗಳು ಇವತ್ತು ಬಂದು ಒಂದು 5,000 ಕೋಟಿ ಹಗರಣ ಅಂತ ಹೇಳ್ತೀನಿ. ಇದನ್ನ ಮುಖ್ಯವಾಗಿ ನೋಡ್ತಿರೋಂತ ದೇಶದ ಯಾರು ಬಹುಶಃ ನಮ್ಮ ಮೋದಿ ಸಾಹೇಬ್ರು ಅಥವಾ ಯಾರು CS ಇದ್ರೆ ಕರ್ನಾಟಕ ರಾಜ್ಯದ ಕಾರ್ಯದರ್ಶಿಗಳು, ಇದನ್ನ CBIಗೆ ವಹಿಸಬೇಕು. ಬಹುಶಃ ಇದೆಲ್ಲೂ ಒಂದು ತಾರ್ಕಿಕ ಅಂತ್ಯ ಸಿಗ್ಬೇಕು ಅಂದ್ರೆ SITನೋ ಕಣ್ಣೊರ್ಸ ಆಟಗಳು ಆಡ್ಕೊಂಡು ಸ್ಥಳೀಯವಾಗಿ SIT ಅಥವಾ CID ಕೊಡ್ತೀನಿ ಅಂತಿರೋ ಮುಖ್ಯಮಂತ್ರಿಗಳು ಇದನ್ನ CBIಗೆ ವಹಿಸಾಗ್ಲೇ ಮಾತ್ರ ಇದು ಒಂದು ತಾರ್ಕಿಕ ಅಂತ್ಯ ಕಾಣುತ್ತೆ. ಮತ್ತೆ ಇಲ್ಲಿ ಯಾರು ಹಗರಣದಲ್ಲಿ ಮೇನ್ ರೂವಾರಿ ಆದ್ರೆ ದಿನೇಶ್ ಕುಮಾರ್, ತಿಳ್ಕೋಬೇಕು ಸಾರ್ವಜನಿಕರು. ಇವ್ರನ್ನ ಬಹುಶಃ ಎಲ್ಲೋ ಟ್ರಾನ್ಸ್ಫರ್ ಮಾಡಿದ್ರು, ಎರಡೆರಡು ಸರಿ ರಿಟರ್ನ್ ಬಂದಿದ್ದಾರೆ. ಇವ್ರ ಮೇಲೂ ಒಂದು ಇರಂತದ್ದು ನಮಗ್ ಬಂದ್ರೆ ಮಾಹಿತಿ ಪ್ರಕಾರ ಒಂದು 8 ಕೋಟಿ ಕೊಟ್ಟಿ ಇವ್ರ ಚೇಂಬರ್ಗೆ ಯಾರು ತಿರ್ಗಾ ಅದೇ ಸ್ಥಾನಕ್ಕೆ ಬಂದಿದ್ದಾರೆ. ಇಲ್ಲೆಲ್ಲ ಬಹುಶಃ ಏನ್ ಮೇನ್ ಆಗಿ ಬೈರತಿ ಸುರೇಶ್ ಯಾರಿದ್ದಾರೆ, ನಮ್ಮ ನಗರಾಭಿವೃದ್ಧಿ ಸಚಿವರು ಯಾರಿದ್ದಾರೆ, ಅವರು ಇನ್ವಾಲ್ವ್ಮೆಂಟ್ ಇದೆ ಇದರಲ್ಲಿ. ಇದನ್ನ ತಿಳ್ಕೊಂಡು ಸಾರ್ವಜನಿಕರು ಇದು ಮುಂದಿನ ದಿನಗಳಲ್ಲಿ ನಾವು ನಾಳಿದ್ದು ಸುಮಾರು ಒಂದು ಬುಧವಾರ ಪತ್ರಿಕಾಗೋಷ್ಠಿ ಇಟ್ಕೊಂಡಿದ್ದೀವಿ. ಇವರ ದಾಖಲಾತಿಗಳು ಏನಿದೆ ಎಲ್ಲ ಬಿಡುಗಡೆ ಮಾಡ್ತೀವಿ ಅಂತ ನಾನು ತಿಳಿಸ್ಕೊಡ್ತೇನೆ ಸರ್.
ಇಷ್ಟು ಕೂಡ ರೈತರ ಜಮೀನುಗಳಲ್ಲಿ
ಇದಿಷ್ಟನ್ನು ಬಂದು ರೈತರು ಏನಿದೆ ಇದೆಲ್ಲ ಏನಿದೆ ಫ್ರಾಡ್ ಸ್ಕ್ಯಾಮ್ಗಳೆಲ್ಲ ಮಾಡಿರೋದು.
ರೈತರ.
ಕೆಲವೊಂದು ಭೂಮಿಗಳೇ ಇಲ್ಲ. ಈಗ ಯಾವ್ದೋ ಇನ್ನೊಂದು ಕೇಸ್ ನಾವು ಹೋಗಿದ್ವಿ, ಅಲ್ಲಿ ಏನು ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಇದೆ ಯಾವ್ದೋ ಒಂದು NR ಮೂಲ ಕೇಸ್ ನಾವು ಆನ್ ಫೀಲ್ಡ್ ಅಲ್ಲೇ ಬಂದಿದ್ದೀಗ, ಅಲ್ಲಿ ಆ ಪಾರ್ಟಿನೇ ಇಲ್ಲ, ಜಾಗನೇ ಇಲ್ಲ, ಅಂತವ್ರ ಹೆಸರೆಲ್ಲ ಬಂದು 10 ನಿವೇಶನಗಳು 15 ನಿವೇಶನಗಳು. ಇಲ್ಲಿ ನಾವು ತೋರಿಸಿರೋದು ಬಂದು ಬರೀ ಪ್ರಭಾವಿ ರಾಜಕಾರಣಿಗಳ ಏನ್ ನಿವೇಶನ ಹಂಚಿಕೆ ಆಗಿದೆ ಅದನ್ನ ಮಾತ್ರ. ಅದನ್ ಬಿಟ್ಟು ಇವ್ರ ಪುಡಾರಿ ಚೇಳಗಳು ಏನಿದ್ದಾರೆ ರಾಜಕಾರಣಿಗಳ ಚೇಳಗಳ ಹೆಸರಲ್ಲಿ ಅವ್ರು ಯಾರ ಹಿಂದ್ಗಡೆ.